ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಮರೆಯಲಾರದ ವ್ಯಕ್ತಿ ನಿಮ್ಗೇನೋ ಹೇಳಬೇಕು ಅಂದ್ಕೊಂಡಿದ್ದಾರೆ, ಅದೇನಿರಬಹುದು ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ರೆ ನೀವು ಪರ್ಸ್ನಲ್ ರೀಡಿಂಗ್ ತಗೋಬಹುದು. ಈಗ ಅವ್ರು ನಿಮ್ಗೇನು ಹೇಳಬೇಕು ಅಂದ್ಕೊಂಡಿದ್ದಾರೆ, ಏನಿದೆ ಇಲ್ಲಿ? Mend, I want to fix our connection ಅಂತ ಹೇಳ್ತಾ ಇದ್ದಾರೆ. Conversation, I want to call you and hear your voice. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. Missed opportunities, I didn't act when I should have. I feel unclear about where we stand ಹಾಗೆ ಹೇಳ್ತಾ ಇದ್ದಾರೆ. Unsatisfied, I wasn't happy the way things were going. ಏನೋ ಇಬ್ಬರಲ್ಲೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇತ್ತು, ಏನೋ ಅಷ್ಟೊಂದು ಸರಿಯಾಗಿ ನಡೀತಾ ಇರಲಿಲ್ಲ, ಅನ್ಹ್ಯಾಪಿ ಫೀಲ್ ಆಗ್ತಾ ಇತ್ತು. ಅದಕ್ಕೆ ಸ್ವಲ್ಪ ದಿನ ನಿಮ್ಮಿಂದ ಡಿಸ್ಕನೆಕ್ಟ್ ಆಗಿದ್ದಾರೆ ಅನ್ನೋದಿದೆ. ಈಗ ಮತ್ತೆ ನಿಮ್ಮ ಜೊತೆ ಕನೆಕ್ಟ್ ಆಗಬೇಕು ಅನ್ನೋ ಮನಸ್ಸಾಗಿದೆ. ಇದನ್ನೆಲ್ಲ ಸರಿ ಮಾಡ್ಕೋಬೇಕು, I want to fix our connection ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಕಾಲ್ ಮಾಡಬೇಕು, ನಿಮ್ಮ ವಾಯ್ಸ್ ಕೇಳಬೇಕು ಹಾಗನ್ನಿಸ್ತಾ ಇದೆ ಅವ್ರಿಗೆ. ನೀವು ಅವ್ರ ಬಗ್ಗೆ ಏನೋ ಕ್ಲಾರಿಟಿ ಕೇಳಿರಬಹುದು, ಏನೋ ನಿರೀಕ್ಷೆ ಮಾಡ್ತಾ ಇದ್ದಿರಬಹುದು. ಆ ಟೈಮಲ್ಲಿ ಅವರು ಸರಿಯಾಗಿ ಏನೂ ಹೇಳಿಲ್ಲ ನಿಮಗೆ. ಆದ್ದರಿಂದ ಇಬ್ರಿಗೂ ಇಲ್ಲಿ ಬ್ರೇಕಪ್ ಆಗಿರಬಹುದು, ಡಿಸ್ಕನೆಕ್ಟ್ ಆಗಿದ್ದೀರಾ. ಆದರೆ ಈಗ ಕನ್ಫ್ಯೂಷನ್ ಆಗ್ತಾ ಇದೆ ಅವ್ರಿಗೆ. ನಾನು ತಪ್ಪು ಮಾಡಿದೆ ಅಂತ ಅನ್ನಿಸ್ತಾ ಇದೆ, ನಾನು ಯಾಕೆ ಹೀಗೆ ಮಾಡಿದೆ, ನಾನು ಒಪ್ಕೋಬೇಕಿತ್ತು, ಎಲ್ಲ ಸರಿ ಮಾಡ್ಕೋಬೇಕಿತ್ತು ಹಾಗನ್ನಿಸ್ತಾ ಇದೆ ಅವ್ರಿಗೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ಕೇಳೋಣ. ಈಗೇನೋ ಅವ್ರಿಗೆ ನಿಮ್ಮ ಮೇಲೆ ಮನಸ್ಸಾಗಿದೆ, ನಿಮಗೂ ಅವರನ್ನು ಮರೆಯೋಕ್ಕಾಗ್ತಾ ಇಲ್ಲ, ನೀವು ನೆನಪಿಸ್ಕೋತಾ ಇದ್ದೀರಾ. ಇಲ್ಲೇನು ಬರುತ್ತೆ ಕೇಳೋಣ. ಇಲ್ಲೊಂದು ನೈನ್ ಆಫ್ ಕಪ್ಸ್ ಬರ್ತಾ ಇದೆ, the tower card, ಮತ್ತೊಂದು the lovers card ಬರ್ತಾ ಇದೆ ನೋಡಿ, ಮತ್ತೊಂದು ಸಿಕ್ಸ್ ಆಫ್ ವ್ಯಾಂಡ್ಸ್, ಇಲ್ಲೊಂದು ವೀಲ್ ಆಫ್ ಫಾರ್ಚೂನ್ ಇದೆ, ಬಾಟಮ್ನಲ್ಲಿ ಡೆವಿಲ್ ಕಾರ್ಡ್ ಇದೆ. ಯಾರ್ದೋ ಮೂರನೇ ವ್ಯಕ್ತಿ ಇಂಟರ್ಫಿಯರೆನ್ಸಿಂದ ನಿಮ್ಮ ಕನೆಕ್ಷನಲ್ಲಿ ಪ್ರಾಬ್ಲಮ್ಸ್ ಆಗಿತ್ತು ಅನ್ನೋದು ಬರ್ತಾ ಇದೆ. ಯಾರೋ ಅವ್ರನ್ನ ಕಂಟ್ರೋಲ್ ಮಾಡ್ತಾ ಇದ್ರು, ನಿಮ್ಮ ಜೊತೆ ಚೆನ್ನಾಗಿರೋಕೆ ಬಿಡ್ತಾ ಇರಲಿಲ್ಲ. ಅದು ಫ್ಯಾಮಿಲಿ ಇಶ್ಯೂಸ್ ಆಗಿರಬಹುದು ಅಥವಾ ಏನೋ ಜಾಬ್ ಇಶ್ಯೂಸ್ ಇರಬಹುದು. ಇವೆಲ್ಲ ಕನ್ಫ್ಯೂಷನ್ಸಿಂದ ನಿಮ್ಮಿಂದ ದೂರ ಆಗಿದ್ರು ಅವರು. ಈಗ ಮತ್ತೆ ನಿಮ್ಮ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ತಾ ಇದೆ. ಇಲ್ಲಿ ನಿಮ್ಮಿಬ್ಬರಲ್ಲಿ ಏನೋ ಸೋಲ್ ಕನೆಕ್ಷನ್ ಇದೆ.
ಆದ್ದರಿಂದ ನೀವಿಬ್ಬರು ಮೀಟ್ ಆಗಿದ್ದೀರಾ. ಎಷ್ಟೇ ನೀವು ಮರಿಬೇಕು ಅವರನ್ನು ಅಂತ ಅಂದ್ಕೊಂಡ್ರು ನಿಮ್ಮ ಕೈನಲ್ಲಿ ಮರೆಯೋಕ್ಕಾಗ್ತಾ ಇಲ್ಲ. ಆದರೆ ಈಗ ಅವ್ರಿಗೆ ಈ ಕನೆಕ್ಷನ್ನ ಫಿಕ್ಸ್ ಮಾಡಬೇಕು ಅನ್ನೋದಿದೆ. ಯಾವುದೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರಲಿ, ಕೂತು ಮಾತಾಡಿ ಸರಿ ಮಾಡ್ಕೋಬೇಕು ಅನ್ನೋದಿದೆ. ಹಿಂದೆ ನಿಮ್ಮಿಬ್ಬರಲ್ಲಿ ನೋ ಕಾಂಟ್ಯಾಕ್ಟ್ ಇತ್ತು, ನಿಮ್ಮ ಫ್ರೆಂಡ್ಶಿಪ್ ಹಾಳಾಗಿತ್ತು, ಅಷ್ಟು ದಿನದಿಂದ ಬೆಳೆದಿದ್ದಂಥ ಆತ್ಮೀಯತೆ ಕಡಿಮೆ ಆಗಿತ್ತು, ಅಥವಾ ಕೆಲವರಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್ ಇತ್ತು. ಆಗಾಗ ಭೇಟಿ ಆಗ್ತಾ ಇದ್ರಿ, ಮಾತಾಡ್ತಾ ಇದ್ರಿ, ಆದರೆ ಅಲ್ಲಿ ಜಗಳಗಳಿರ್ತಾ ಇತ್ತು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರ್ತಾ ಇತ್ತು. ಆದರೆ ಇದೊಂದು ಡಿವೈನ್ ಲವ್ ಆಗಿದೆ ಅನ್ನೋದು ಬರ್ತಾ ಇದೆ. ಏನೋ ಅನ್ರಿಸಾಲ್ವ್ಡ್ ಫೀಲಿಂಗ್ಸ್ ಇದೆ, ಹಿಂದಿನ ಜನ್ಮದ ಕನೆಕ್ಷನ್ ಇದೆ, ಆದ್ದರಿಂದ ದೇವರು ನಿಮ್ಮಿಬ್ಬರನ್ನೂ ಕನೆಕ್ಟ್ ಮಾಡಿದ್ದಾರೆ ಅನ್ನೋದು ಬರ್ತಾ ಇದೆ. ಹಾಗೆ ಅವ್ರಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡಬೇಕು, ನಿಮ್ಮ ವಾಯ್ಸ್ ಕೇಳಬೇಕು, ನಿಮಗೆ ಕಾಲ್ ಮಾಡಬೇಕು ಅಂತ ಮನಸ್ಸಾಗ್ತಾ ಇದೆ. ಹಿಂದೆ ಎಷ್ಟೋ ಆಪರ್ಚುನಿಟಿಗಳಿತ್ತು, ನೀವು ಅವ್ರನ್ನ ಸಾಕಷ್ಟು ಕೇಳ್ಕೊಂಡಿದ್ದೀರಾ, ಅವರೇನೂ ಕ್ಲಾರಿಟಿ ಕೊಡ್ತಾ ಇರಲಿಲ್ಲ, ನಿಮ್ಮನ್ನು ಅವಾಯ್ಡ್ ಮಾಡ್ತಾಯಿದ್ರು. ಆ ಆಪರ್ಚುನಿಟಿಗಳನ್ನೆಲ್ಲ ನಾನು ಮಿಸ್ ಮಾಡಿಕೊಂಡೆ ಅನ್ನೋ ಬೇಜಾರಿದೆ ಅವ್ರಿಗೆ. ಇದಕ್ಕೆ ಇನ್ನೇನು ಫೀಲಿಂಗ್ಸ್ ಇದೆ ನೋಡೋಣ. ನೀವು ಅವ್ರ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದೀರಾ? ಎಸ್, ತ್ರೀ ಆಫ್ ಸೋರ್ಡ್ಸ್ ಬಂದಿದೆ ನೋಡಿ. ಮತ್ತೊಂದು tower card, tower card energy strong ಆಗಿದೆ. ಹಾಗೆ ಲವರ್ಸ್ ಕಾರ್ಡ್ ಎನರ್ಜಿನೂ ಸ್ಟ್ರಾಂಗ್ ಆಗಿದೆ ಅನ್ನೋದು ಬರ್ತಾ ಇದೆ. Six of wands same cards ಬರ್ತಾ ಇದೆ ನೋಡಿ. The sun card, queen of cups. ಇಲ್ಲಿ ಮ್ಯೂಚುವಲ್ ಫೀಲಿಂಗ್ಸ್ ಇದೆ. ಅವರು ಹೇಗೆ ಯೋಚನೆ ಮಾಡ್ತಾ ಇದ್ದಾರೋ ಹಾಗೆ ನೀವು ಸಹ ಯೋಚನೆ ಮಾಡ್ತಾ ಇದ್ದೀರಾ. ಅವರನ್ನ ನೀವು ಮರೆಯೋಕ್ಕಾಗ್ತಾ ಇಲ್ಲ. ಅವ್ರು ನೆನಪಿಸ್ಕೊಂಡಾಗ ಏನೋ ಸಂತೋಷ ಆಗುತ್ತೆ, ಮನಸ್ಸಿಗೆ ನೆಮ್ಮದಿ ಅಂತ ಅನಿಸುತ್ತೆ, ಸೆಕ್ಯೂರ್ ಫೀಲ್ ಆಗುತ್ತೆ. ನೀವು ಅವರಲ್ಲಿ ಕಮಿಟ್ಮೆಂಟ್ ಬಗ್ಗೆ ಮಾತಾಡಿರಬಹುದು, ಕ್ಲಾರಿಟಿ ಕೇಳ್ತಾ ಇರಬಹುದು. ಅವ್ರು ಮತ್ತೆ ಕಾಲ್ ಮಾಡಲಿ ಅಥವಾ ಮೆಸೇಜ್ ಮಾಡಲಿ, ಹಾಗೆಲ್ಲ ನೀವು ದೇವ್ರನ್ನ ಕೇಳ್ಕೊಳ್ಳೋದಿದೆ. ನಿಮಗಿಲ್ಲಿ ಬ್ರೋಕನ್ ಫೀಲಿಂಗ್ಸ್ ಇದೆ. ಆದಷ್ಟು ಇದನ್ನು ಸರಿ ಮಾಡ್ಕೋಬೇಕು. ಯಾಕೆಂದ್ರೆ ಅವ್ರನ್ನ ಬಿಟ್ಕೊಡೋಕೆ ನಿಮ್ಗೆ ಇಷ್ಟ ಇಲ್ಲ. ಇಬ್ಬರು ಪಾಸ್ಟ್ ಲೈಫ್ ಬ್ಯಾಗೇಜಸ್ನ ಕ್ಯಾರಿ ಮಾಡ್ತಾ ಇದ್ದೀರಾ ಅಂತ ಅನ್ನಿಸ್ತಾ ಇದೆ ಇಲ್ಲಿ. ಅವ್ರಿಗೂ ನಿಮ್ಮನ್ನು ಮರೆಯೋಕ್ಕಾಗ್ತಾ ಇಲ್ಲ, ನಿಮಗೂ ಹಾಗೆ ಅನ್ನಿಸ್ತಾ ಇದೆ. ತುಂಬ ಹಿಂದಿನಿಂದ ಪರಿಚಯ ಇದೆ ಅನ್ನೋ ಆತ್ಮೀಯತೆ ಬೆಳೆದಿದೆ ಇಲ್ಲಿ. ಯಾವುದೋ ಮೂರನೇ ವ್ಯಕ್ತಿ ಎನರ್ಜಿಯಿಂದ ನೀವಿಬ್ಬರು ಬೇರೆ ಆಗಿದ್ದೀರಾ ಅನ್ನೋದಿದೆ. ನಿಮಗೆ ಅವ್ರ ಮೇಲೆ ಇಂಟೆನ್ಸ್ ಫೀಲಿಂಗ್ಸ್ ಇದೆ. ಹಗಲು ರಾತ್ರಿ ಅವ್ರ ಬಗ್ಗೆ ಯೋಚನೆ ಮಾಡ್ತೀರಾ, ಎಲ್ಲಿ ಹೋದರೂ ಅವ್ರ ನೆನಪಾಗುತ್ತೆ. ಅವ್ರಿಗೋಸ್ಕರ ಎಷ್ಟೋ ಸರಿ ನೀವು ಕೂತು ಅತ್ತಿರೋದಿದೆ. ನಾವು ಯಾರನ್ನ ತುಂಬ ಇಷ್ಟಪಡ್ತೀವಿ, ಅವರಿಂದ ಕೆಲವು ಸರಿ ನಮಗೆ ಹರ್ಟ್ ಆಗುತ್ತೆ. ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿನೂ ಇರಬಹುದು. ನೀವು ಅವ್ರು ಹೀಗೆ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ ನೀವು.
ನಿಮ್ಮಿಂದ ದೂರ ಆಗಿದ್ರೂ ಯಾವುದೋ ಫೀಲಿಂಗ್ಸ್ ನಿಮ್ಮನ್ನು ಅವ್ರ ಕಡೆ ಎಳ್ಕೊಂಡು ಬರ್ತಾ ಇದೆ. ನಿಮ್ಮನ್ನು ಕಾಲ್ ಮಾಡಬೇಕು, ನಿಮ್ಮ ವಾಯ್ಸ್ ಕೇಳಬೇಕು ಅಂತ ಅನ್ನಿಸ್ತಾ ಇದೆ. ಇದಕ್ಕೆ ಯೂನಿವರ್ಸಿಂದ ಏನು ಬರುತ್ತೆ ಕೇಳೋಣ. ಯೂನಿವರ್ಸ್ ಏನು ಹೇಳತ್ತೆ? ಇಲ್ಲೊಂದು ಗೈಡೆನ್ಸ್ ಇದೆ, ಏಂಜಲ್ ಗೈಡೆನ್ಸ್ ಏನಿದೆ ನಿಮಗೆ? ಪೋಸ್ಟ್ಪೋನ್ಮೆಂಟ್, ಹಾಗೆ ಇನ್ನೋಸೆನ್ಸ್, ಇಲ್ಲೊಂದು ಟರ್ನಿಂಗ್ ಇನ್, ಮತ್ತೊಂದು ಎಕ್ಸಾಷನ್ ಇದೆ, ಇಲ್ಲೊಂದು ಚೇಂಜ್ ಇದೆ. ಮುಂದೆ ನಿಮ್ಮ ಲೈಫಲ್ಲಿ ಏನೋ ಚೇಂಜಸ್ ಆಗುತ್ತೆ, ಹ್ಯಾಪಿ ಚೇಂಜಸ್ ಇರಬಹುದು ಅನ್ಕೋತೀನಿ. ನೀವು ಅವ್ರ ಬಗ್ಗೆ ಏನೋ ಡಿಸಿಷನ್ ಕೇಳಿದ್ರಿ, ತುಂಬ ಪೋಸ್ಟ್ಪೋನ್ಮೆಂಟ್ ಇತ್ತು ಅಲ್ಲಿ. ಇಲ್ಲೊಂದು ಟರ್ನಿಂಗ್ ಪಾಯಿಂಟ್ ಇದೆ. ಸ್ವಲ್ಪ ಕಾಲ ಇಬ್ಬರು ಬೇರೆಯಾಗಿದ್ರಿ ಅನ್ನೋದಿದೆ. ಆ ಟೈಮಲ್ಲಿ ಏನೋ ಚೇಂಜಸ್ ಆಗಿದೆ, ಅವ್ರ ಮನಸ್ಸಲ್ಲಿ ಪರಿವರ್ತನೆ ಆಗಿದೆ. ನಿಮ್ಗೇನೂ ಹೇಳೋಕ್ಕಾಗಿಲ್ಲ ಅನ್ನೋ ಒಂದು ಪಶ್ಚಾತ್ತಾಪನೂ ಇದೆ. ಅವ್ರ ಮನಸ್ಸು ಯಾವಾಗಲೂ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇತ್ತು, ನಿಮಗೆ ಕ್ಲಾರಿಟಿ ಕೊಡಬೇಕು ಅನ್ನೋದಿತ್ತು. ಗ್ರ್ಯಾಜುಯಲ್ ಆಗಿ ಈ ಕನೆಕ್ಷನಲ್ಲಿ ಪಾಸಿಟಿವಿಟಿ ಬಂದಿದೆ ಅಂತ ಅನ್ನಿಸ್ತಾ ಇದೆ. ಕಾಲಿಂಗ್ your soul mate. ಬಾಟಮ್ನಲ್ಲಿ ಏನಿದೆ? Healing family issues. ನಿಮ್ಮಿಬ್ಬರ ಮಧ್ಯೆ ಏನೋ ಥರ್ಡ್ ಪಾರ್ಟಿ ಎನರ್ಜಿ ಇತ್ತು ಅಂತ ಹೇಳಿದೆ, ಅದು ಫ್ಯಾಮಿಲಿ ಇಶ್ಯೂಸ್ ಆಗಿದೆ ಅನ್ನಿಸ್ತಾ ಇದೆ. ಅದೆಲ್ಲ ಹೀಲ್ ಆಗುತ್ತೆ ಅನ್ನೋದಿದೆ. ನಿಮ್ಮ ಮೇಲೆ ಅವ್ರಿಗೆ ರೊಮ್ಯಾಂಟಿಕ್ ಫೀಲಿಂಗ್ಸ್ ಇದೆ. ವೆರಿ ಸೂನ್ ನೀವಿಬ್ಬರು ಕನೆಕ್ಟ್ ಆಗ್ತೀರಾ ಅನ್ನೋದು ಬರ್ತಾ ಇದೆ. Your prayers, affirmations and visualizations help bring you together. Calling your soulmate ಅನ್ನೋದು ಬರ್ತಾ ಇದೆ. ನೀವು ಅವ್ರ ಸೋಲ್ಮೇಟ್ ಆಗಿರೋದ್ರಿಂದ ನೀವು ಮಾಡಿರೋ ಪ್ರೇಯರ್ಸ್, ಅಫರ್ಮೇಷನ್ಸು ಅದೆಲ್ಲ ನಿಮ್ಮಿಬ್ಬರನ್ನು ಮತ್ತೆ ಒಟ್ಟಿಗೆ ಸೇರಿಸುತ್ತೆ ಅನ್ನೋದಿದೆ. ಅದರಿಂದ ಯೂನಿವರ್ಸಲ್ಲಿ ನಂಬಿಕೆ ಇಡಿ. ಇಲ್ಲಿ ವೆರಿ ಸೂನ್ ಅನ್ನೋದಿದೆ. ಆದಷ್ಟು ಬೇಗ ನೀವೇನು ಅಂದ್ಕೊಂಡಿದ್ದೀರೋ ನಿಮ್ಮ ಮನಸ್ಸಿನ ಆಸೆಗಳು ನಡೆಯುತ್ತೆ ಅನ್ನೋದಿದೆ. ಏಂಜಲ್ಸಿಂದ ಬ್ಲೆಸ್ಸಿಂಗ್ಸ್ ಇದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.